ಇವಾಗಿನ ಮಕ್ಕಳು ಅಳ್ತಾ ಇದ್ರೆ ಅಳ ಸುಮ್ಮನೆ ಮಾಡೋದಕ್ಕೋಸ್ಕರ ಚಾಕ್ಲೇಟ್ ಕೊಡ್ತೀನಿ ಅಳ್ಬೇಡ ಕಣಪ್ಪ, ಲಾಲಿಪಾಪ್ ಕೊಡ್ತೀನಿ ಅಳ್ಬೇಡ ಕಣಪ್ಪ, ಐಸ್ ಕ್ರೀಮ್ ಕೊಡ್ತೀನಿ ಅಳ್ಬೇಡ ಕಣಪ್ಪ ಅಂತ ಹೇಳಿ ಎಲ್ಲ ಈಸ್ಕೊಂಬಂದ್ ಕೊಟ್ಬಿಟ್ಟು ಅವ್ರು ಅಳೋದನ್ನ ಸುಮ್ಮನೆ ಮಾಡ್ತೀವಿ ಮಕ್ಕಳಿಗೆ. ಅದೇ ನಮ್ಮ ಕಾಲದಲ್ಲಿ ನಾವೇನಾರ ಹೊತ್ತು ಅನ್ಕೊಳ್ರಿ, ಮುಚ್ಚ ನಿಮ್ಮ ಅವು ಸಡ್ಗ ಏನ್ ಬಂದಿರೋ ನಿಮಗೆ, ಬಾಯಿ ಮುಚ್ಕೊಂತೀಯ ಪರ್ಕೆ ತರಲ್ಲ ಇವಾಗ ಅನ್ನೋರ್ ಕೊಡ್ರಿ. ಉಸ್ರು ಬಂದು ಕೇಳ್ರಿ ನಮಗೆ. ಕೇಳ್ರಿ ಇಲ್ಲಿ ನಮ್ಮ ಅಣ್ಣಗೆ ನಮ್ಮ ಅಪ್ಪ ನಮ್ಮಮ್ಮ ನಾ ಗಂಡು ಮಕ್ಳಿಗೆ ಮಾತ್ರ ಓದ್ರು ಓದ್ರು, ನಿಮ್ಗೆ 5 ಪೈಸೆ ಮರ್ಯಾದೆ ಕೊಡಲ್ಲ ಕಣ್ರು, ನಾಳೆ ದಿವಸ ಚೆನ್ನಾಗಿ ಓದ್ರು ಅನ್ನೋರು. ಅದೇ ನಮ್ಗೆ ಹೆಣ್ಮಕ್ಳಿಗೆ ಅಯ್ಯೋ ಅವಳು ಎಷ್ಟು ಓದಿದ್ರು ಅಷ್ಟೇ ಬಿಡು, ಮುಂದಿನ ಮನೆಗೆ ಹೋಗಳೆ, ಮುಸ್ರೆ ಪಾತ್ರೆ ತಿಕ್ಕೋಳೆ ಅಂತ ಹೇಳೋರು. ಚೀಟಿ ಆಗಿ ಒಂದ್ ವಾರ ಆಗೈತೆ ಕಣ್ರಿ, ಒಂದ್ ವಾರ ಆದ್ರೂ ಇವ್ರು ಚೀಟಿ ಕಾಸು ತಂದ್ಕೊಟ್ಟಿಲ್ಲ ನೋಡ್ರಿ. ಇವ್ರಿಗೆಲ್ಲ ತಿಂಗಳ ತಿಂಗಳ ಫೋನ್ ಮಾಡ್ತಾ ಇರ್ಬೇಕು. ಅಲ್ಲ
ಏನಂಟಿ?
ಏ ಯಾಕ್ರಮ್ಮ ಚೀಟಿ ದುಡ್ಡಿನ ತಂದ್ಕೊಟ್ಟಿಲ್ಲ, ಒಂದ್ ವಾರ ಆಗೈತಲ್ಲಮ್ಮ ಚೀಟಿ ಆಗಿ.
ಇಲ್ಲ ಆಂಟಿ, ನಮ್ಮ ಯಜಮಾನ್ರಿಗೆ ಇನ್ನೂ ಸಂಬಳ ಆಗಿಲ್ಲ.
ಅವ್ವ ನಿಮ್ ಸಂಬಳ ಕಂಬಳ ಕತೆ ನಮಗೆ ಹೇಳ್ಬೇಡ್ರಿ ಕಣಮ್ಮ, ಸಂಬಳ ಆದ್ರೂ ಆಗ್ಲಿ ಗಿಂಬಳ ಆದ್ರೂ ಆಗ್ಲಿ ಚೀಟಿ ಕಾಸು ಕರೆಕ್ಟಾಗಿ ತಂದ್ಕೊಡ್ಬೇಕು. ಬೇರೆ ಚೀಟಿ ಹೋಗಿರೋದ್ ನಾನ್ ಕರೆಕ್ಟಾಗಿ ಕೊಡ್ಬೇಕಲ್ವಾ? ನಿಮ್ಮಿಂದ ನಾವ್ ಮನ ಮರ್ಯಾದೆ ಕಳ್ಕೊಳಕ್ ಆಗುತ್ತಾ?
ಇದೊಂದು ತಿಂಗ್ಳು ಅಡ್ಜಸ್ಟ್ ಮಾಡಿ ಕೊಟ್ಟಿರ ಅಂತ ಕೊಡ್ತೀನಿ.
ಅಯ್ಯೋ ಇಲ್ಲ ಕಣಮ್ಮ, ಆಗಲ್ಲ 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 ಕಣಮ್ಮ. ನಮ್ದು ಏನ್ ರೂಲ್ಸ್ ಇದೆ ಅದನ್ನ ಫಾಲೋ ಮಾಡ್ರಿ. ಒಂದ್ ವಾರದೊಳಗಡೆ ತಂದು ಕೊಟ್ಟಿಲ್ಲ ಅಂದ್ರೆ ಇಂಟ್ರೆಸ್ಟ್ ಏನಿದೆ ಅದನ್ನ ಕಟ್ರಿ ಅಷ್ಟೇ. ಅಡ್ಜಸ್ಟ್ ಗಿಡ್ಜಸ್ಟ್ ಎಲ್ಲ ಮಾಡಕ್ಕಾಗಲ್ಲ. ಕೊಡ್ಲಿ ಬಿಡ್ರಿ ಇಂಟ್ರೆಸ್ಟ್. ನಾವೇನ್ ಮಾಡೋಣ ಅದಕ್ಕೆ? ಅವ್ರಿಗೆ ಉತ್ತರ ಕೊಡಕ್ಕಾಗುತ್ತಾ?
2 ಸೆಕೆಂಡ್.
ಇದು ಒಂದ್ ತಿಂಗಳು ಅಡ್ಜಸ್ಟ್ ಮಾಡ್ಕೋಬೇಕಂತ ನೋಡ್ರಿ. ಇವ್ರೇನಾದ್ರು ಚೀಟಿಗೆ ಹೋಗಿದ್ರೆ ಹತ್ತು ಮೇಲೆ ನಿಂತ್ಕೊಂಡ್ಬಿಡ್ತಾರೆ, ಚೀಟಿ ದುಡ್ಡು ಕೊಡ್ರಿ ಚೀಟಿ ದುಡ್ಡು ಕೊಡ್ರಿ ಅಂತ. ಇವ್ರಂಗೆ ತಾನೇ ಅವರು. ಸನಾ ಬೇಗ ರೆಡಿ ಆಗಮ್ಮ.
ಏನಂತ?
ಅವಳು ಮೀನಾಕ್ಷಿದು ಬರ್ತಡೇ ಕಣಮ್ಮ, ಎಷ್ಟು ಚೆನ್ನಾಗಿ ಮಾಡ್ತಾ ಇದಾರೆ ಗೊತ್ತಾ? 40 ವರ್ಷದ ಬರ್ತಡೇ ಅಂತೂ ಅಯ್ಯೋ ಅಯ್ಯೋ ಅದ್ದೂರಿಯಾಗಿ ಮಾಡ್ತಾರೆ ಕಣಮ್ಮ. ಎಲ್ಲಾರ್ಗು ಊಟ ಹಾಕ್ಸಿ ಚೆನ್ನಾಗಿ ಅಡುಗೆ ಮಾಡ್ತಾರೆ, ವೆರೈಟಿ ವೆರೈಟಿ. ಹೋಗಿ ಚೆನ್ನಾಗಿ ಉಣ್ಕೊಂಬಿಟ್ಟು ಬರೋಣ. ನಮಗಂತ ಆ ಅದೃಷ್ಟ ಇಲ್ಲ. ಅವಳಿಗೆ 40 ವರ್ಷದಾರ ಬರ್ತಡೇ ಜೋರಾಗಿ ಮಾಡ್ತಾರೆ. ನಮಗೆ 50 ವರ್ಷ ಆದ್ರೂ 50 ರೂಪಾಯಿ ಖರ್ಚು ಮಾಡೋರೇ ಇಲ್ಲ ನಮಗೆ. ನೀನು ಚೆನ್ನಾಗಿರೋ ಬಟ್ಟೆ ಹಾಕ, ಮಕ್ಳಿಗೆ ಚೆನ್ನಾಗಿ ರೆಡಿ ಮಾಡು. ನಿನ್ಗೋಸ್ಕರ ನಾನು ಬಟ್ಟೆ ಇಸ್ಕೊಟ್ಟಿದ್ದಲ್ಲ ಬರ್ತಡೆಗೆ, ಮಿಣಮಿಣ ಅನ್ನೋದ ಅದನ್ನ ಹಾಕು.
ನನಗೆ ಚೆನ್ನಾಗಿರೋ ಡ್ರೆಸ್ ಹಾಕು ಅಂತ ನೀವು ಸಿಂಪಲ್ ಆಗಿರೋ ಸಿಂಪಲ್ ಆಗಿರಲ್ಲ ಅದು.
ಏ ನಾನ್ ಸಿಂಪಲ್ ಆಗಿ ಕಣಮ್ಮ, ಆವಾಗೂ ಸಿಂಪಲ್ಲೇ. ನೀವ್ ಇಂಪಾರ್ಟೆಂಟ್ ಇವಾಗ. ನಿಮ್ಮನ್ನ ನೋಡೋದು ನಮ್ಮನ್ನ ಯಾರು ನೋಡ್ತಾರಮ್ಮ? ವಯಸ್ಸಾದ್ಮೇಲೆ ಯಾರು ನೋಡಲ್ಲ ನಮ್ಮನ್ನ. ನೀವು ಚೆನ್ನಾಗಿ ಕಾಣ್ಬೇಕು ನಮ್ಮ ಎದುರುಗಡೆ, ಆಯ್ತಾ? ಮಕ್ಳಿಗೆಲ್ಲ ಚೆನ್ನಾಗಿ ರೆಡಿ ಮಾಡು, ಎಲ್ಲರನ್ನೂ ಕರ್ಕೊಂಡು ಹೋಗ್ಬಿಡೋಣ. ಪಾಪ ಅಂತವಾದನ್ನ ಬರ್ತಡೆ ನೋಡಿ ಖುಷಿ ಪಡೋಣ ನಾವು. ನಮಗಂತೂ ಅದೃಷ್ಟ ಇಲ್ಲ. ಯೋಗಿ ಪಡೆದ ಯೋಗಿಗೆ, ಜೋಗಿ ಪಡೆದ ಜೋಗಿಗೆ. ಅವ್ರ ಅದೃಷ್ಟ ಮಾಡಿದ್ದಾರೆ, ದೇವ್ರವ್ರು ಚೆನ್ನಾಗಿಟ್ಟಿರ್ಲಿ. ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಕೈಯಲ್ಲಿ ಕೊಟ್ಬಿಟ್ಟು ಒಳ್ಳೆ ಆಶೀರ್ವಾದ ಮಾಡ್ಬಿಟ್ಟು ಬರೋಣ. ಬೇಗ ರೆಡಿಯಾಗಿ ಹೋಗು.